ಉಮೇಶ್ ಸಿಂಗೆ ಅವರಿಗೆ ಛಲವಾದಿ ನೌಕರ ಸಂಘ ಸಂಪೂರ್ಣ ಬೆಂಬಲ. ಎಸ್ ವೀಕ್ಷಕರೇ, ಅಖಂಡ ಅವಳಿ ಜಿಲ್ಲೆಗಳಾದ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜಿಒಸಿಸಿ ಬ್ಯಾಂಕ್ ನಿರ್ದೇಶಕ ಚುನಾವಣೆಯು ಇದೇ ಜನವರಿ ಐದರಂದು ನಡೆಯುತ್ತಿರುವುದರಿಂದ ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವ ಉಮೇಶ್ ಸಿಂಗೆ ಅವರಿಗೆ ಕರ್ನಾಟಕ ರಾಜ್ಯ ಛಲವಾದಿ ನೌಕರ ಸಂಘವು ಎಲ್ಲಾ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಬೆಂಬಲ ವ್ಯಕ್ತಪಡಿಸುತ್ತಿದ್ದೇವೆ. ಆದ್ದರಿಂದ ಅಖಂಡ ಅವಳಿ ಜಿಲ್ಲೆಗಳಾದ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ಇಲಾಖೆಯ ನೌಕರರು ಕೂಡ ಅಮೂಲ್ಯವಾದ ಮತವನ್ನು ನೀಡಿ ಉಮೇಶ್ ಸಿಂಗೆ ಅವರಿಗೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ಕರ್ನಾಟಕ ರಾಜ್ಯದ ಛಲವಾದಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಚಿದಾನಂದ ಕಾಂಬ್ಳೆ ಅವರು ಮಾಧ್ಯಮದೊಂದಿಗೆ ಮಾತನಾಡಿ ವಿನಂತಿಸಿಕೊಂಡರು.
ಸಮಸ್ತ ಛಲವಾದಿ ಸಮುದಾಯದ ಕುಲಬಾಂಧವರಿಗೆ ಶ್ರೀ ಚಿದಾನಂದ್ ಎಂ ಕಾಂಬ್ಳೆ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘ, ಸಮಸ್ತರಿಗೂ ಜೈ ಭೀಮ್ ವಂದನೆಗಳು. ಸರ್ಕಾರಿ ರಾಜ್ಯ ನೌಕರರ ಜಿಒಸಿಸಿ ಬ್ಯಾಂಕ್ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರ ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರವಿವಾರ ವಿಜಯಪುರದಲ್ಲಿ ಜರುಗಲಿರುವ ಚುನಾವಣೆ, ನಮ್ಮ ರಾಜ್ಯ ಛಲವಾದಿ ನೌಕರರ ಸಂಘ ಹಾಗೂ ಹಿರಿಯ ಅಧಿಕಾರಿಗಳ ಸಭೆಯನ್ನು ಏರ್ಪಡಿಸಿ ಸಭೆಯ ಇಲ್ಲಿ ಎಲ್ಲರ ಒಂದು ಸಂಪೂರ್ಣ ಬೆಂಬಲವನ್ನು ನಮ್ಮದೇ ಆದ ಛಲವಾದಿ ಸಮುದಾಯದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಯುವ ತರುಣ ಶ್ರೀ ಉಮೇಶ್ ಸಿಂಗೆಯವರ ಹೆಸರನ್ನು ಸಭೆಯಲ್ಲಿ ತೀರ್ಮಾನಿಸಿ ಶ್ರೀ ಉಮೇಶ್ ಸಿಂಗೆಯವರಿಗೆ ಸಭೆಯಲ್ಲಿ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಿಸುವ ಮುಖಾಂತರ ಪ್ರತಿಯೊಬ್ಬರು ಸಮುದಾಯದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಲು ತೀರ್ಮಾನಿಸಿ ನೂರ ಐದು ಇತಿಹಾಸ ನೂರ ಐದು ನೂರ ಹದಿನೈದು ವರ್ಷಗಳ ಇತಿಹಾಸದಲ್ಲಿ ಬ್ಯಾಂಕಿನ ನಿರ್ದೇಶಕರಾಗಿ ನಮ್ಮ ಛಲವಾದಿ ಸಮುದಾಯದ ಅಭ್ಯರ್ಥಿಯಾಗದೇ ಇರುವುದು ವಿಷಾದನೀಯ. ಆದ ಕಾರಣ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಜಿಒಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಮ್ಮ ಸಮುದಾಯದ ಅಭ್ಯರ್ಥಿಯನ್ನು ನಿರ್ದೇಶಕರನ್ನಾಗಿ ಮಾಡಲು ಸಮುದಾಯದ ರಾಜ್ಯ ಛಲವಾದಿ ನೌಕರರ ಸಂಘ, ಹಿರಿಯ ಅಧಿಕಾರಿಗಳು ಎಲ್ಲರೂ ಒಗ್ಗಟ್ಟಾಗಿ ಸಂಘಟಿತರಾಗಿ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಮಾಡಲು ಪಣತೊಟ್ಟು ಬಾಗಲಕೋಟೆ, ವಿಜಯಪುರ ಅವಳಿ ಜಿಲ್ಲೆಗಳ ಸಮಸ್ತ ಛಲವಾದಿ ಸಮುದಾಯದ ಅಧಿಕಾರಿಗಳು, ನೌಕರರು, ಎಲ್ಲ ಕುಲ ಬಾಂಧವರು, ವಿವಿಧ ಇಲಾಖೆಗಳ ಒಂದು ಈ ಅಭ್ಯರ್ಥಿಗೆ ಹೆಚ್ಚಿನ ಸಂಪೂರ್ಣ ಬೆಂಬಲ ದೊರೆತಿರುವುದರಿಂದ ನಮ್ಮ ಸಮುದಾಯದ ಪ್ರತಿಯೊಬ್ಬರೂ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಣೆ ಮಾಡಿ ಮತ ಚಲಾಯಿಸುವ ಮುಖಾಂತರ ನಮ್ಮ ಅಭ್ಯರ್ಥಿಗೆ ಗೆಲುವಿಗೆ ನಮ್ಮ ಕುಲ ಬಾಂಧವರು ಯಶಸ್ವಿಯಾಗಿ ಮತವನ್ನು ಚಲಾಯಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.